ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿರೋ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇದು friends, last June June month ಎಂಡಲ್ಲಿ ಸುಬ್ರಹ್ಮಣ್ಯ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ವಿ. After long time, two years three years ಆಗಿತ್ತು ಹೋಗಿ ದೇವಸ್ಥಾನಕ್ಕೆ. ಪಾಪು ಹುಟ್ಟಿದ ಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಟೂ ವೀಲರಲ್ಲಿ ಹೋಗ್ತಿರೋದ್ರಿಂದ ತುಂಬಾ ಗಾಳಿ ಇತ್ತು, ವಾಯ್ಸ್ ಕ್ಯಾಪ್ಚರ್ ಆಗಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಟೋಪಿ ಹಾಕಿ, ನಾನು ಟೋಪಿ ಸ್ವೆಟರ್ ಎಲ್ಲ ಹಾಕ್ಕೊಂಡು, ಮಳೆಗಾಲ ಬೇರೆ ಅಲ್ವಾ, ಟೂ ವೀಲರಲ್ಲಿ ಬೇರೆ ಹೋಗ್ತಾ ಇರೋದು, ತುಂಬ ಚಳಿ ಗಾಳಿ ಇದೆ, ಅದಕ್ಕೋಸ್ಕರ ಫುಲ್ ಕವರ್ ಆಗಿಬಿಟ್ಟಿದ್ದು. ತುಂಬ ದಿನಗಳಾದಮೇಲೆ ಟೂ ವೀಲರಲ್ಲಿ, ತುಂಬ ದೂರ ಇದೆ, ನಮ್ಮ ಮನೆಯಿಂದ ತುಂಬ ದೂರ ಇದೆ, ಹೊರಟಿದ್ದಿತ್ತು. ಒಂದೂವರೆ ಅವರ್ ಎರಡು ಅವರ್ ಬೇಕು ನಮ್ಮ ಮನೆಯಿಂದ ಘಾಟಿಗೆ ಹೋಗಬೇಕಾದ್ರೆ. ಮಕ್ಕಳಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ, ಯಜಮಾನರು ನಿಧಾನಕ್ಕೆ ಓಡಿಸ್ತಿದ್ದಾರೆ ಗಾಡಿನ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಮೂರ ಕಡೆ ಅಂತೂ ವ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಟೂ ವೀಲರಲ್ಲಿ ಹೋಗೋದಕ್ಕೆ ಒಂದು ಖುಷಿ ಆಗುತ್ತೆ, ಆ ಥರ ವ್ಯೂಸ್ ಇದೆ. ಫುಲ್ಲು ಗ್ರೀನ್ ಗ್ರೀನಿ ಸಕ್ಕತ್ತಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಗುತ್ತೆ. ಈ ಮಕ್ಕಳಿರೋದ್ರಿಂದ ಸ್ವಲ್ಪ ಬೇಜಾರಷ್ಟೇ, ಈ ಮಳೆ ಬಂದರೆ ನೆನೆಯುತ್ತೆ, ಮಕ್ಕಳು ನೆನೀತವೆ ಅಂತ ಸ್ವಲ್ಪ ಬೇಜಾರಾಗುತ್ತೆ. ಬಿಟ್ಟರೆ ಟೂ ವೀಲರ್ ಹೋಗೋದಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ಕಂಫರ್ಟಬಲ್ ಫೀಲ್ ಇರುತ್ತೆ. ಟೂ ವೀಲರಲ್ಲೇ ಓಡಾಡಿ ಓಡಾಡಿ ನಮಗಂತೂ ಅದರಲ್ಲೇ ಕಂಫರ್ಟಬಲ್ ಫೀಲ್ ಜಾಸ್ತಿ. ಆದರೆ ರಿಸ್ಕು ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ನಾವು ಇರೋದ್ರಲ್ಲೇ ತೃಪ್ತಿ ಪಡಬೇಕಲ್ವಾ. ನನಗಂತೂ ತುಂಬ ದಿನ ಆದಮೇಲೆ ಈ ಥರ ಹೊರಗಡೆ ಬರ್ತಿರೋದ್ರಿಂದ, ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬರ್ತಿರೋದ್ರಿಂದ ತುಂಬ ತುಂಬ ಖುಷಿ ಆಗ್ತೈತೆ. ಎಲ್ಲೋ ಔಟ್ ಆಫ್ ಸ್ಟೇಟಿಗೆ ಬಂದುಬಿಟ್ಟಿದ್ದೀವಿ ಅನ್ನೋದಷ್ಟು ಖುಷಿ ಆಗ್ತಾಯಿದೆ. ಯಾಕಂದರೆ ಅದೇ ಕೆಲಸ, ಅದೇ ಮನೆ ನೋಡಿ, ಅದೇ ಮಕ್ಕಳು, ಅದೇ ರಿಪೀಟ್ ರಿಪೀಟ್ ಅದೇ ಕೆಲಸಗಳು ಮಾಡಿ ಮಾಡಿ ನಮಗೂ ಸಾಕಾಗೋಗ್ಬಿಟ್ಟಿರುತ್ತೆ. ಈ ಥರ ಕೆಲವೊಂದು ಸತಿ ಅಟ್ಲೀಸ್ಟ್ ಒಂದು ಟೂ ಮಂತ್ಸಿಗೋ ತ್ರೀ ಮಂತ್ಸಿಗೋ ಒಂದು ಸತಿ ಹೊರಗಡೆ ಬಂದಾಗ ನಮಗೂ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ನಿಮಗೂ ಕೂಡ ಹೀಗೇನಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ಒಂಥರ ಏನೋ ಖುಷಿ ನನಗೂ ಕೂಡ. ಹಾಗೆ ಇಲ್ಲಿ ಮೇಕೆ ಕಾಟ ಮತ್ತು ಕೋತಿ ಕಾಟ ಎರಡೂ ಇದೆ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಹುಷಾರಾಗಿ, ಮಕ್ಕಳು ಮರಿ ಇರೋರು ಸ್ವಲ್ಪ ಹುಷಾರಾಗಿರಬೇಕು. ಹಾಗೆ ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡ್ವಿ, ಫ್ಯಾಮಿಲಿ ಫೋಟೋಸು, ಮಕ್ಳ ಜೊತೆ ಫೋಟೋಸ್ ತೊಗೊಂಡು. ಅಲ್ಲಿ ಒಂದು ಸೇವ್ ಅಂಗಡಿ ಇದೆ ಫ್ರೆಂಡ್ಸ್, ಈ ದೇವಸ್ಥಾನ ಆಪೋಸಿಟಲ್ಲೇ ಮಸಾಲೆ ಪಾನಿಪುರಿ ಅಂಗಡಿ ಇದೆ. ಅಲ್ಲಿ ನಿಪ್ಪಟ್ಟು ಸೇವ್ ಮಾಡ್ತಾರೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ. ಲಾಸ್ಟ್ ಟೈಮ್ ಬಂದಾಗೂ ತಿಂದಿದ್ದೆ, ಈ ಸಾರಿ ಬಂದಾಗ್ಲೂ ಮಿಸ್ ಮಾಡದೆ ತಿಂದೆ. ತುಂಬ ಅಂದರೆ ತುಂಬ ಇಷ್ಟ ನನಗಿಲ್ಲಿ. ಬೇರೆ ಬೆಂಗಳೂರಲ್ಲಿ ಕೇಳಿದ್ರೆ ನನಗೆಲ್ಲೂ ಸಿಗಲ್ಲ, ಈ ಥರ ಕೇಳಿದ್ರು ಅವ್ರು ಆ ಥರ ಮಾಡ್ಕೊಂಡು ಕೊಡೋದಿಲ್ಲ. ಸೊ ಅದಕ್ಕೆ ಇಲ್ಲಿ ಬಂದಾಗ ಮಿಸ್ ಮಾಡಲ್ಲ, ತಿಂದೇ ತಿಂತೀನಿ. ಅದೇ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾ ದಾರೀಲಿ ಹೊನಗೊನೆ ಸೊಪ್ಪು ಮಾರ್ತಾಯಿದ್ರು ಫ್ರೆಂಡ್ಸ್. ನನಗೆ ಫೇವ್ರೇಟ್, ನನಗೆ ಸೊಪ್ಪಲ್ಲಿ ಫೇವ್ರೇಟ್ ಅಂದರೆ ಹೊನಗೊನೆ ಸೊಪ್ಪು ತುಂಬ ಇಷ್ಟ. ಯಾವಾಗಲೇ ಸಿಗಲಿ ನಾನು ತೊಗೊಬಂದು ಮಾಡ್ತೀನಿ ಮನೆಯಲ್ಲಿ. ಯಾಕೆಂದರೆ ಇದು ಜಾಂಡೀಸ್ಗೆ ಮತ್ತು ಕಣ್ಣಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ದೂರದೃಷ್ಟಿ ಅಂತ ಎಲ್ಲ ಹೇಳ್ತಾರಲ್ಲ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ ಅವಾಯ್ಡ್ ಮಾಡುತ್ತೆ, ಆರೋಗ್ಯಕ್ಕೆ ಒಳ್ಳೇದಾಗಿರೋದ್ರಿಂದ ನನಗೆ ಮತ್ತು ಟೇಸ್ಟಿ ಕೂಡ ಇದು ಸಖತ್ ಟೇಸ್ಟಾಗಿರುತ್ತೆ. ಮೊಟ್ಟೆ ಹಾಕಿ ಹುರಿಬೇಕು, ಇನ್ನೂ ಚೆನ್ನಾಗಿರುತ್ತೆ.
ನಾನು ಇದು ಸಣ್ಣ ಸಣ್ಣದಾಗಿ ಹೆಚ್ಚಿ ಒಂದು ಹಾಫ್ ಹಾಫ್ ಇಂಚಷ್ಟು ಸಣ್ಣದಾಗಿ ಹಚ್ಚಿಬಿಟ್ಟು ಮಾಡಿದ್ದೆ. ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ, ಒಂದೇ ಒಂದು ಟೊಮೊಟೊ ಹಾಕಿ ಜೊತೆಗೆ ಬೇಯಿಸ್ಕೊಂಡು ಬಸ್ಸಾಂಬಾರು ಮಾಡ್ಕೊಂಡಿದ್ದೆ ನಾನು. ಬಸ್ಸಾರು ಮಾಡ್ಕೊಂಡಿದ್ದೆ. ಮೊಟ್ಟೆ ಹಾಕಿ ಸಣ್ಣದಾಗಿ ಹಚ್ಚಿಬಿಟ್ಟು ಹುರಿದ್ರಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೂ. ಸೊಪ್ಪನ್ನ ಚೆನ್ನಾಗಿ ಹಿಂಡಬೇಕು, ಬೇಯಿಸಿದಾದ್ಮೇಲೆ ಚೆನ್ನಾಗಿ ಹಿಂಡಬೇಕು. ಹಿಂಡ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಮತ್ತು ಆರೋಗ್ಯಕ್ಕೆ ಒಳ್ಳೇದಾಗಿರೋದ್ರಿಂದ ಕಂಪಲ್ಸರಿಯಾಗಿ ತಿನ್ನಿ. ಮತ್ತು ಹೂವು ದಪ್ಪ ಇತ್ತು ಅಂದರೆ ಮಾತ್ರ ತೆಗ್ದಾಕಿ, ಸಣ್ಣ ಹೂವು ಇತ್ತು ಅಂತಂದರೆ ತೆಗ್ದಾಕ್ಬೇಡಿ. ಕಡ್ಡಿನೂ ಅಷ್ಟೇ, ಅದು ನೋಡೋದಕ್ಕೆ ಕಡ್ಡಿ ಬೇಯಲ್ವೇನೋ ಅನ್ನೋ ಥರ ಇರುತ್ತೆ ಅಷ್ಟೇ. ಇನ್ನು ಯಾರೆಲ್ಲ ಗೊತ್ತಿರಲ್ಲ ಅವ್ರಿಗೆ ಹೇಳೋದು ನಾನು, ಕಡ್ಡಿ ಬೇಯಲ್ವೇನೋ ಅನ್ನೋ ಥರ ಇರುತ್ತೆ ಅಷ್ಟೇ. ಅದು ಬೆಂದ್ಬಿಡುತ್ತೆ, ಆ ಒಂದು ಕಾಲು ಗಂಟೆಗೆ ಹತ್ತು ನಿಮಿಷಕ್ಕೆಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಕುಕ್ಕರಲ್ಲಿ ಹಾಕಿದ್ರಂತೂ ಪೂರ್ತಿ ಬೆಂದೋಗುತ್ತೆ. ಅದಕ್ಕೆ ನಾನು ತಪ್ಪಲೆಲ್ಲಿ ಹಾಕಿ ತಪ್ಪಲೆಲ್ಲೇ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಹಾಗೆ ಈವ್ನಿಂಗ್ ತುಂಬ ಚೆನ್ನಾಗಿ ಮೋಡ ಆಗಿತ್ತು ಫ್ರೆಂಡ್ಸ್, ಸುತ್ತ ಮೋಡ ಆಗಿತ್ತು, ಮಳೆ ಬರೋ ಚಾನ್ಸ್ ಜಾಸ್ತಿ ಇತ್ತು. ನಾವು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಎಲ್ಲೂ ನಾವು ಮಳೆ ನೆನೆಲಿಲ್ಲ, ಅದೊಂದು ಪುಣ್ಯ ಮಕ್ಕಳಿರೋದ್ರಿಂದ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬಸ್ಸಾರು ಮಹಾ ಸೊಪ್ಪಿನ ಪಲ್ಯ ಮಾಡಿದ್ನಲ್ವ, ನೈಟ್ ಊಟನೂ ಮುಗಿಸ್ಕೊಂಡ್ವಿ. ಬಿಸಿ ಬಿಸಿ ಅನ್ನ ಸಾಂಬಾರು ತಿಂದ್ಬಿಟ್ಟು ಮಗಳಿಗೆ ಮಜ್ಜಿಗೆ ಅನ್ನ ತಿನ್ನಿಸ್ದೆ. ಸಾಂಬಾರು ಬೇಡ ಅಂತ ಹೇಳಿದರು, ಅದಕ್ಕೋಸ್ಕರ ಮಜ್ಜಿಗೆ ಅನ್ನ ತಿಂದರು. ತಿಂದು ನೈಟ್ ಬೆಳಗ್ಗೆ ಎಲ್ಲ ಟಯರ್ಡ್ ಆಗಿದೆ ಫ್ರೆಂಡ್ಸ್, ಓಡಾಡಿ. ನೀವು ನಂಬೋದಿಲ್ಲ, ಏನು ಯಾವಾಗಲೂ ಇದೇ ಥರ ಮಾಡೋದೇನೆ. ಮಧ್ಯಾಹ್ನ ಒನ್ ಅವರ್ ಮಲಗಿಬಿಟ್ರು ಅಂತ ಹೇಳಿದ್ರೆ ನೈಟ್ ಮೂರು ಗಂಟೆ ಆದರೂ ನಿದ್ದೆ ಮಾಡೋದಿಲ್ಲ. ನನಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ನನ್ನೂ ಮಲಗಕ್ಕೆ ಬಿಡ್ತಾ ಇಲ್ಲ, ಅವರು ಮಲಗ್ತಾ ಇಲ್ಲ. ಮೂರು ಗಂಟೆಯಲ್ಲಿ ನಾವು ದೇವಸ್ಥಾನದಿಂದ ಕಡಲೆಪುರಿ ತಂದಿದ್ವಲ್ಲ, ಅದನ್ನು ತಿನ್ನಬೇಕು ಅಂತ ಕೇಳಿತು. ಅದುವಾಗ ಹೋಗ್ಲಿ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಅದು ತಿನ್ಕೊಂಡು ಒಂದು ಹತ್ತು ನಿಮಿಷ ಅಷ್ಟೇ ನೀರು ಕುಡಿದ್ಬಿಟ್ಟು ಮತ್ತೆ ಪುಣ್ಯಕ್ಕೆ ಮೂರು ಕಾಲಿಗೆ ಅಷ್ಟೊತ್ತು ಮಲ್ಕೊಂತು. ಅವರೇನು ಎದ್ದೊಳ್ತಾರೆ ಒಂಬತ್ತು ಗಂಟೆಗೆ, ನಮ್ಮದೇ ಇರುತ್ತೆ ಅಲ್ವಾ ಕೆಲಸಗಳು. ಅವರು ಮಕ್ಕಳಿರೋರು ಪ್ರತಿಯೊಬ್ಬರು ಮನೇಲಿ ಇದೇ ಕಷ್ಟ ಇರುತ್ತೆ ಅಂತ ನನಗೂ ಗೊತ್ತು ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.